ನೋಡಮ್ಮ, ನಡೆದುದೆಲ್ಲ ಒಂದ ಕೆಟ್ಟ ಕನಸು ಅಂತ ತಿಳಿದು ಮರ್ತು ಬಾರಮ್ಮ, ನಮ್ಮ ಮನೆಗೆ ಹೋಗೋಣ.
ನಾನು ನಿನ್ಗೆ ಅವತ್ತೇ ಹೇಳಿದ್ದೀನಿ, ಇವತ್ತು ಅದೇ ಹೇಳ್ತಿದ್ದೀನಿ. ಕೊಂಟೆ ಹಣ್ಣು ಕುಲಕೊರ್ಗೆ ಅಣ್ಣ. ನೋಡು, ಗಂಡ ಹೊಡಿಲಿ ಬಡಿಲಿ ಚಿತ್ರಹಿಂಸೆ ಕೊಡ್ಲಿ, ನಾನು ಈ ಮನೇಲೆ ಬದುಕ್ತೀನಿ, ಈ ಮನೇಲೆ ಸಾಯ್ತೀನಿ ಹೊರ್ತು ಗಂಡ ಬಿಟ್ಟವಳು ಅನ್ಸ್ಕೊಂತ ಅವ್ರಿಗೆ ಮಾತ್ರ ಬರಲ್ಲ ಅಣ್ಣ, ಬರಲ್ಲ ಅಣ್ಣ.
ಕಾವೇರಿ, ಎಂತ ದೊಡ್ಡ ಗುಣ ನಮ್ಮ ನಿಂದು. ಆ ಕಾವೇರಿ ಮಾತಗಿಂತಲೂ ಶ್ರೇಷ್ಠವಾದ ಗುಣ ನಮ್ಮ. ಕಟ್ಕೊಂಡ್ ಗಂಡ ಎಷ್ಟೇ ಚಿತ್ರ ಹಿಂಸೆ ಕೊಟ್ರು ಸಹಿಸ್ಕೊಂಡು ಜೀವನ ಮಾಡ್ತೀಯ ಅಂತ ಅಂತೀರಮ್ಮ, ಅಂತೀರಮ್ಮ.
ಇವಳು ಜೀವನ ಮಾಡ್ಲೇಬೇಕು, ಸಾಯುವರೆಗೂ ಕಣ್ಣೀರ್ ಹಾಕದೇ ಇರ್ಬೇಕು. ಹಣ ಕೊಡೋಕಾಗದೆ ತಂಗಿಗೆ ಉಪದೇಶ ಮಾಡಕ್ ಬಂದವನ. ಎಲ್ಲ ಹಣ?
ನನ್ ತಂಗಿಯ ಕೋಲ ಮಂಗಲ ಅಲ್ಲ.
ಏ, ಅದನ್ನ ಕಟ್ಕ ನಿನಗೇನು? ಕಟ್ಟಿದ್ದವನು ನಾನು. ಬೆಚ್ಕೊಂಡೋಗ್ ನಿನ್ ತಂಗಿ ಸೇಟು ಅಂಗಡಿಲಿ ಹಣ ಇಟ್ಟಿದ್ದಾಳೆ, ಬೇಕು ಅಂದ್ರೆ ಬೋಡ್ಸ್ಕೊಂಬತ್ತೀನಿ, ಕೊಡಲ್ಲ ಹಣವಲ್ಲ. ಹಣ
ಹಣ ಹಣ ಅಂತ ಯಾಕೆ ನನ್ ತಂಗಿಯ ಪ್ರಾಣ ಇಡ್ತೀಯೋ? ಹಣ ಎತ್ತ ಹುಚ್ಚುತನ ನಿನ್ನ ಪ್ರಾಣ ಹೋದ್ರೂ ಬಿಡೋದಿಲ್ಲ. ನೋಡು, ನೀನ್ ಕೇಳಿರೋ ಐವತ್ತು ಸಾವಿರ ಪ್ರಾಣನ ತಂದ್ಕೊಟ್ಟಿದ್ದೀನಿ. ಇನ್ಮೇಲಾದ್ರೂ ನನ್ ತಂಗಿನ ಚೆನ್ನಾಗಿ ನೋಡ್ಕೊಳ್ಳಿ.
ಲ ಬಾಮ ಇದ ಇವಳು ಹೆಂಗ್ ನೋಡ್ಕೋಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತು. ಏನ್ ಮೇಲೆ ನಿನ್ ತಂಗಿ ನನ್ ಮನೇಲಿ ಮಹಾರಾಣಿ ಇದ್ದಂಗ ಇರ್ತಾಳ. ಬರಲ್ಲ ಬೊಮ್ಮ ಇದ.
ಬಾ, ಹಣ ತಕ ನೆಲ್ಗೊಳ್ರಿ.
ಆ ಕೋದ್ರೆ ರೈಸ್ ಹೋಯ್ತಾ ಇದ್ದೀನಿ, ಬರ್ತೀಯಾ?
ಭಾವ, ಇನ್ಮೇಲಾದ್ರೂ ಕೆಟ್ಟ ಅಭ್ಯಾಸ ಬಿಟ್ಟು ಒಳ್ಳೆಯವರಾಗ್ರಿ. ದುರ್ಜನರ ಸಹವಾಸ ಮಾಡಿ ನಿಮ್ಮ ಬದುಕನ್ನೇ ಹಾಳು ಮಾಡ್ಕೊಂಡ್ರಿ. ಈ ಸಮಾಜದಲ್ಲಿ ಕುಡುಕರಿಗೆ ಬೆಲೆ ಇಲ್ಲ.
ಆ ಯಾವ ಬಡ್ಡಿ ಮಗನಪ್ಪ ಕುಡುಕರಿಗೆ ಬೆಲೆ ಇಲ್ಲ ಅಂತ ಹೇಳ್ದವನು. ಏ ಮತ್ತೆ ಸರ್ಕಾರ ನಡೀತಾ ಇರೋದೇ ನಮ್ಮಂತ ಕುಡುಕ್ರಿಂದ.
ನೋಡ, ನನಗೆ ಉಪದೇಶ ಮಾಡೋದೆಲ್ಲ ಬೇಡ. ಬಾಮೈದ ಬರ್ತೀನಿ. ತಾಯ್ ಪಾಪ.
ಹಣ ತಗೊಂಡ್ ಎಲ್ಗೊಂಡ್ರಿ? ಛೇ, ಎಷ್ಟು ಹೇಳಿದ್ರೆ ಅವ್ರಿಗೆ ಬುದ್ಧಿ ಬಾರ್ಲಿಲ್ವಲ್ಲ. ಕಾವೇರಿ, ಈ ಪಾಪಿ ಅಣ್ಣನನ್ನು ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು. ನಿನ್ನನ್ನು ಕುಡುಕನಿಗೆ ದಾರಿ ಎರೆದು ನಿನ್ನ ಬಾಳನ್ನು ಯಾರು ಮಾಡ್ಬಿಟ್ಟಮ್ಮ, ನಿನ್ನ ಬಾಳನ್ನು ಯಾರು ಮಾಡ್ಬಿಟ್ಟೆ.
ಬೇಡ ಅಣ್ಣ, ಬೇಡ, ಹೀಗೆಲ್ಲ ಮಾತಾಡ್ಬೇಡ ಅಣ್ಣ. ನೋಡು, ನಿನ್ ಧರ್ಮ ನಿನ್ ಕರ್ತವ್ಯ ನೀನ್ ಮಾಡ್ದೆ, ನನ್ ಕರ್ಮ ನನ್ನ ಹಣೆ ಬರಹನ ನಾನು ಅನ್ಭವಿಸ್ಲೇಬೇಕಲ್ವಾ ಅಣ್ಣ? ಅಣ್ಣ, ಏನೇ ಆದ್ರೂ ಈ ಮನ್ಸಿಗಾಗೋ ವೇದನೆ ನೋವಿದೆಯಲ್ಲ ಅಣ್ಣ, ಅದ್ರಿಂದ ಈ ಬದುಕೆ ಬೇಡ ಅನ್ನಿಸ್ಬಿಟ್ಟಿದೆ ಅಣ್ಣ.
ಕಾವೇರಿ, ಮಾನವನ ಜೀವನ ಅಮೂಲ್ಯವಾದಮ್ಮ. ಬದುಕಿಗೆ ಎದರಿ ಜೀವನ ಮಾಡ್ಕೋಬಾರ್ದಮ್ಮ. ಹಿಂದೆ ಸೀತಾ, ದ್ರೌಪದಿ, ಅನುಸೂಯೆ, ಚಂದ್ರಮತಿ ಅವರೆಲ್ಲರೂ ಎಷ್ಟು ಕಷ್ಟಪಟ್ರು. ಕೊನೆಗೆ ಜಯ ಸಿಕ್ಕಿದ ರೀತಿಯಂತೆ ನಿನ್ನ ಬಾಳು ತರ ಉತ್ತಮ. ಹಾಗೆ ನಿನ್ನ ಹೊಟ್ಟೆಯಲ್ಲಿ ಬೆಳೆದಿರೋ ಮಗುವನ್ನ ಚೆನ್ನಾಗಿ ನೋಡ್ಕಮ್ಮ. ಆ ಮಗು ಹುಟ್ಟಿದ ಮೇಲೆ ನಿನ್ನ ನೋವೆಲ್ಲ ಮರ್ತು ಹೋಗುತ್ತಮ್ಮ, ಮರ್ತು ಹೋಗುತ್ತೆ.
ಹೌದಣ್ಣ, ನಿನ್ ಮಾತ್ ನಿಜ. ನನ್ ಮಗುಗೋಸ್ಕರ ನಾನ್ ಬದುಕ್ಬೇಕು ಅಣ್ಣ, ನನ್ ಮಗುಗೋಸ್ಕರ ಬದುಕ್ಬೇಕು ನಾನು, ಬದುಕ್ತೀನಿ ಅಣ್ಣ. ಒಂದ್ ಮಾತ್ ಕೇಳ್ತೀನಿ, ಕೋಪ ಮಾಡ್ಕೊಳ್ಳಲ್ವಾ
ನಿನ್ನಂತ ಮುದ್ದು ತಂಗಿಯ ಮೇಲೆ ಕೋಪಿಸ್ಕೊಂಡ್ರೆ ನನಗೆ ನರಕವಾಗತ್ತಿರಮ್ಮ. ಅದೇನು ಸಂತೋಷದಿಂದ ಕೇಳಮ್ಮ.
ಅಣ್ಣ? ಈಗ ಅವ್ರಿಗೆ ಐವತ್ ಸಾವಿರ ರೂಪಾಯಿ ಹಣ ಕೊಟ್ಟಿಯಲ್ಲ, ಅದ್ ದುಡ್ಡಲ್ಲಿ ತಗೊಂಬಂದೆ ಅಣ್ಣ?
ಅಮ್ಮ, ನಿನ್ನ ಗಂಡನಿಗೆ
ಹೇಳಣ್ಣ, ಅಂದ್ರೆ ಮನೆ ಮಾರ್ಬಿಟ್ಯಾ?
ಅಲ್ಲಮ್ಮ, ಮನೆ ಮಾರೋದಿಲ್ಲ ಒಂದು ನಿನಗೆ ಹಣ ಮಾಡಿಲ್ವಮ್ಮ.
ಮತ್ತೆ ಯಾ ಯಾರ ಯಾರ ಹತ್ರ ಸಾಲ ಇಸ್ಕೊ ಬಂದ್ಯಾ?
ನಾನಾಕಮ್ಮ ಮಾರ್ಲಿ? ಇಲ್ಲಮ್ಮ, ಕೊಟ್ಟ ಸಾಲವನ್ನೇ ತೀರಿಸಲಾಗದ ನನಗೆ ಮತ್ತೆ ಯಾರಮ್ಮ ನನಗೆ ಸಾಲ ಕೊಡ್ತಾರೆ.
ಮತ್ ಅಷ್ಟೊಂದ್ ಹಣ ಎಲ್ಲಿಂದ ಬಂತು ಅಣ್ಣ?
ಅದು ಅದು ಅದು
ಹೇಳಣ್ಣ, ಆ ದುಡ್ಡು ಎಲ್ಲಿಂದ ಬಂತು ಹೇಳಣ್ಣ.
ಅದು
ಅದನ್ನ ನಾನು ಹೇಳ್ತೀನಮ್ಮ.
ಸರ್.
ನೋಡಮ್ಮ, ನಿಮ್ಮ ಅಣ್ಣ ನೋಡಮ್ಮ ನೋಡಮ್ಮ ನಿಮ್ಮ ಅಣ್ಣ ಕೆಲಸ ಮಾಡೋ ಸ್ಕೂಲಲ್ಲಿ ಐವತ್ ಸಾವಿರ ರೂಪಾಯಿನ ಕಳ್ತನ ಮಾಡ್ಕೊಂಡ್ ಬಂದಿದ್ದಾನೆ.
ಸರ್, ಅಣ್ಣ ಅಣ್ಣ, ಇವ್ರು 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 ಹೇಳ್ತಿರೋ ಮಾತು ನಿಜನಾ? ಹೇಳಣ್ಣ, ನಿಜನಾ?
ಹೌದಮ್ಮ, ಇವ್ರು ಹೇಳ್ತಾ ಇರೋದು ನಿಜನಮ್ಮ. ನಿನ್ನ ಗಂಡನಿಗೆ ಎರಡು ದಿನದಲ್ಲಿ ಹಣ ತಂದ್ಕೊಡ್ತೀನಿ ಹೇಳೋದಮ್ಮ. ಆದ್ರೆ ನನಗೆ ಹಣ ಯಾರು ಕೊಡ್ಲಿಲ್ಲಮ್ಮ. ವಿಧಿ ಇಲ್ಲದ ಸಾಲದಿ ಕದ್ದು ತರ್ಕೊಟ್ಟಮ್ಮ, ಕದ್ದು ತರ್ಕೊಟ್ಟೆ.
ಅಯ್ಯೋ, ಎಂತ ಕೆಲ್ಸ ಮಾಡ್ಬಿಟ್ಟೆ ಅಣ್ಣ. ಹಿರಿಯರು ಹೇಳ್ತಾರೆ, ಹೆಣ್ಣಿಗೆ ಆದ್ರ ಏನ, ಗಂಡಿಗೆ ಕಳವೇನ ಅಂತ. ಈ ಪಾಪಿ ತಂಗಿಗೋಸ್ಕರ ಮಕ್ಕಳ ದುಡ್ಡನ್ನ ಕದ್ದು ಕಳ್ಳ ಅನ್ನಿಸ್ಕೊಂಡು ಇರೋ ಕೆಲ್ಸನೂ ಕಳ್ಕೊಂಡು ನಿನ್ನ ಜೀವನನ ನೀನೇ ನಿನ್ ಕೈಯಾರೆ ನಾಶ ಮಾಡ್ಕೊಂಡ್ಬಿಟ್ಟೆ.
ಅಳ್ಬೇಡಮ್ಮ, ಅಳ್ಬೇಡಮ್ಮ, ಅಳ್ಬೇಡ. ಇದು ವಿಧಿ ಲಿಖಿತ ಅಮ್ಮ, ವಿಧಿ ಲಿಖಿತ.
ಇಲ್ಲ ಅಣ್ಣ, ಇದು
ಇದನ್ನು ಅಳಿಸಲು ಯಾರಿಂದಲೂ ಸಾಧ್ಯವಿಲ್ಲಮ್ಮ, ಯಾರಿಂದಲೂ ಸಾಧ್ಯವಿಲ್ಲ.
ಇಲ್ಲ ಇಲ್ಲ ಇಲ್ಲ, ಇದು ವಿಧಿ ಲಿಖಿತ ಅಲ್ಲ ಅಣ್ಣ. ಹಣ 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 ಅಂತ ವರದಕ್ಷಿಣೆಗೋಸ್ಕರ ಹೆಣ್ಣು ಜೀವ ತಿಂತಿದಾರಲ್ಲ ಅವ್ರು ಅಣ್ಣ. ಸರ್ ಸರ್ ನೋಡಿ, ನಮ್ಮ ಅಣ್ಣ ತಗೊಬಂದಿದ್ದ ಹಣ ಎಲ್ಲೂ ಹೋಗಿಲ್ಲ, ನನ್ ಗಂಡನ ಹತ್ರ ಇದೆ. ನಿಮ್ ಕೈ ಮುಗಿತೀನಿ, ನಮ್ಮ ಅಣ್ಣ ಕರ್ ನಿಮ್ ಕಾಲ್ ಹಿಡ್ಕೊಂಡು ಬಿಡ್ಕೋತೀನಿ ಸರ್. ನಮ್ಮ ಅಣ್ಣನ್ ಮಾತ್ರ ಕರ್ಕೊಂಡು ಹೋಗ್ಬೇಡಿ ಸರ್.
ನೋಡಮ್ಮ, ಹೇಳಮ್ಮ ಹೇಳಮ್ಮ ಮೇಲೆ.
ನಮ್ಮ ಅಣ್ಣ ಏನು ತಪ್ಪು ಮಾಡಿಲ್ಲ ಸರ್, ಅವರು ಅವ್ರ ಹತ್ರ ಅಲ್ಲ ಸರ್. ಅಣ್ಣ ಸರ್,
ನೋಡಮ್ಮ, ನಿನ್ ನೋವು ನನ್ಗೆ ಅರ್ಥ ಆಗುತ್ತೆ, ಆದ್ರೆ ನಾನು ಏನು ಮಾಡಕ್ಕಾಗಲ್ಲ.
ಅಯ್ಯೋ
ನೀನ್ ಏನೇ ಮಾಡ್ಬೇಕಾದ್ರು ಸ್ಕೂಲ್ನವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಬೇಕು. I am very sorry.
ಅಯ್ಯೋ Sir, sir ಹಂಗೆ ಹೇಳ್ಬೇಡಿ ಸರ್.
P C, arrest him.
ಸರ್ ನಿಮ್ ದಮ್ಮಯ್ಯ ಅಂತೀನಿ ಸರ್.
ಸರ್ ಸರ್, ಕಳ್ತನ ಮಾಡ್ದ ಕಳ್ತನ ಮಾಡ್ದ ಅಪರಾಧಿ ನಾನೇ ಸರ್. ನನ್ನನ್ನ ಬಂಧಿಸಿ ಸರ್.
ಸರ್ ನಿಮ್ಮ ಅಣ್ಣನ್ ಕರ್ಕೊಂಡು ಹೋಗ್ಬೇಡಿ ಸರ್.
ಏ ಬರ.
ನಮ್ಮ ಅಣ್ಣ ಅಣ್ಣ ಅಣ್ಣ
ಕಾವೇರಿ!
ಅಣ್ಣ ಅಣ್ಣ ಅಣ್ಣ, ನಿಮ್ ದಮ್ಮಯ್ಯ ಅಂತೀನಿ ಅಣ್ಣ. ಸರ್, ನಿಮ್ ದಮ್ಮಯ್ಯ ಅಂತೀನಿ, ನಮ್ಮ ಅಣ್ಣನ್
ಕಾವೇರಿ, ನಿಮ್ಮ ಅಣ್ಣ ಜೈಲ್ಗೆ ಹೋಯ್ತಾ ಅಂತ ದುಃಖಿಸ್ಬೇಡಮ್ಮ, ನಗು ನಗ್ತಾ ಇರಮ್ಮ. ಹುಟ್ಟು ಮಗುವನ್ನ ಚೆನ್ನಾಗಿ ನೋಡ್ಕಮ್ಮ. ನಿನ್ನ ಗಂಡನಿಗೆ ಎದುರು ತ್ರಾಸನೆ ಬರುವ ಕಷ್ಟಗಳನ್ನು ಎದುರಿಸಿ ಧೈರ್ಯದಿಂದ ಬಾಳಮ್ಮ, ಧೈರ್ಯದಿಂದ ಬಾಳು.
ಅಣ್ಣ, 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 ಅಣ್ಣ.
ಕಾವೇರಿ!
ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ, ಎಂದು ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ. ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ.
ಇದ್ಯಾಕೆ ನಿಂತ್ಕೊಬಿಟ್ಟದೆ?